ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸ್ವಾಗತ. ಸೊ ಇವತ್ತು ಆಕ್ಚುಲಿ ನೋಡ್ಬೇಕಂತಂದ್ರೆ ಆಲ್ರೆಡಿ ಸಂಜೆನೇ ಆಗೋಯ್ತು. ನಾನು ವ್ಲಾಗ್ ಮಾಡೋಷ್ಟ್ರೊಳಗೆ ಸ್ವಲ್ಪ ಕೆಲಸ ಇದ್ದಿದ್ರಿಂದ ಮತ್ತೆ ನಮ್ಮ ಬರ್ಡ್ಸ್ ಒಂದು ಡೆಲಿವರಿ ಇತ್ತು, ಹಂಗಾಗಿ ಇವಾಗ ಸಂಜೆ ಆಗ್ಬಿಟ್ಟಿದೆ. ಪರವಾಗಿಲ್ಲ, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಶುರು ಮಾಡ್ತಾರೆ ಸಂಜೆ ಒಂದು 5:30 ಆ ಟೈಮಿಗೆ. ಗೈಸ್, ಎಷ್ಟೋ ಜನ ಕೇಳ್ತಾ ಇದ್ರಿ ಬ್ರೋ, ಅಡಲ್ಟ್ ಸೆಮಿ ಅಡಲ್ಟ್ ಚಿಕ್ಸ್ನ ಹೇಗೆ ಕಂಡುಹಿಡಿಯೋದು ಅಂತ. ಅಡಲ್ಟ್ ನ ಆಕ್ಚುಲಿ ಇಲ್ಲಿ ನೋಡ್ತಾ ಇದೀರಲ್ವಾ, ಇರಿ ಇವಾಗ ತೋರಿಸ್ತೀನಿ ನೋಡಿ. ಇವೆಲ್ಲ ಇರೋದೆಲ್ಲ ಅಡಲ್ಟ್. ಇಲ್ಲಿ ನೋಡ್ಬೋದು, ಅದ್ರ ನೋಸು ಬ್ಲೂ ಕಲರ್ ಆಗಿದೆಯಾ ಅಥವಾ ಪಿಂಕ್ ಕಲರ್ ಆಗಿದೆಯಾ, ಮತ್ತೆ ಅದ್ರ ನೋಸ್ ಮೇಲ್ಗಡೆ ಫುಲ್ಲು ಕ್ಲಿಯರ್ ಇದೆ, ಏನು ಲೈನ್ಸ್ ಇಲ್ಲ. ಸೊ ಅದನ್ನ ನೀವು ಅಡಲ್ಟ್ ಮೇಲ್ ಅನ್ಬೋದು. ಫಿಮೇಲ್ಗೂ ನೋಡಿ ನೋಸ್ ವೈಟ್ ಇದೆ, ಜೊತೆಗೆ ನೋಡ್ಬೋದು ಏನದು ಅದ್ರ ಮೇಲೂ ತಲೆ ಮೇಲೆ ಫುಲ್ ಕ್ಲಿಯರ್ ಇದೆ, ಲೈನ್ಸ್ ಇಲ್ಲ. ಅದು ನಾರ್ಮಲ್ ಫಿಮೇಲು. ಅದ್ರ ಪಕ್ಕದಲ್ಲಿ ಒಂದು ಯೆಲ್ಲೋ ಕಲರ್ ಇದೆ ನೋಡಿ, ಅದು ಬ್ರೌನ್ ಆಗಿದೆ, ಅಂದ್ರೆ ಬ್ರೀಡಿಂಗ್ ಫಿಮೇಲ್. ಅದು ಬ್ರೀಡಿಂಗ್ ಆಗಕ್ ರೆಡಿ ಇದೆ ಇವಾಗ ಅಂತ. ಅಂದ್ರೆ ಇದೇನ್ ಬ್ರೀಡಿಂಗ್ ಫಿಮೇಲ್ ಅಂತ ಏನಲ್ಲ, ಈಗ ಇದನ್ನು ಮರಿ ಮಾಡಿದೆ. ಇವಾಗ ಏನ್ ತೋರಿಸ್ತೀನಿ, ಅದು ಇದು ಇವಾಗ ಬ್ರೀಡಿಂಗ್ ರೆಡಿ ಇದೆ, ಅದನ್ನ ಇವಾಗ ರೆಸ್ಟ್ ಅಲ್ಲಿ ಇದೆ. ಸೊ ಹಂಗಾಗಿ ನೀವಾಗ ಏನ್ ನೋಡಿದ್ರಿ ಅದು ಎಲ್ಲ ಅಡಲ್ಟ್ಸು. ಸೆಮಿ ಅಡಲ್ಟ್ಸಿಗೆ ಅದೇ ಜಾಗದಲ್ಲಿ ಇದಿರುತ್ತೆ, ಏನದು ತಲೆ ಮೇಲೆ ಲೈನ್ಸ್ ಇರುತ್ತೆ. ಸೊ ಸದ್ಯಕ್ಕೆ ಸೆಮಿ ಅಡಲ್ಟ್ಸ್ ಯಾವ್ದು ಇಲ್ಲ ನಿಮಗೆ ತೋರ್ಸೋಣ ಅಂದ್ರೆ ನಾನು ತೋರಿಸ್ತೀನಿ ಸದ್ಯದಲ್ಲಿ. ಯಾಕೆಂದ್ರೆ ಮೊದ್ಲಿತ್ತು ಮರಿಗಳೆಲ್ಲ ಇದ್ವಲ್ಲ, ಅವಾಗ ತೋರಿಸ್ಬೋದಾಗಿತ್ತು, ಬಟ್ ಅವಾಗ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರಿಗೆ ಕೊಟ್ಬಿಟ್ಟೆ. ಸೊ ಹಂಗಾಗಿ ಅದಿದ್ದಿದ್ರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಏನಿಲ್ಲ ಗೈಸ್ ಡಿಫ್ರೆನ್ಸು, ಇವಾಗ ಅಡಲ್ಟ್ಸ್ ಈಗ ಇರುತ್ತೆ ಅಂತ ನೋಡಿದ್ರಲ್ಲ, ಸೆಮಿ ಅಡಲ್ಟ್ಸಿಗೆ ನೋಸು ಪಿಂಕ್ ಇರುತ್ತೆ ಅಥವಾ ವೈಟೇ ಇರುತ್ತೆ ಫಿಮೇಲ್ಗೆ, ಮೇಲ್ಗೆ ಪಿಂಕ್ ಇರುತ್ತೆ, ಅಡಲ್ಟ್ ಮೇಲ್ಗೆ ಬ್ಲೂ ಇರುತ್ತೆ, ಆಮೇಲೆ ಅಡಲ್ಟ್ ಫಿಮೇಲ್ಗೆ ವೈಟೇ ಇರುತ್ತೆ. ಅದು ನೀವು ಯಾವಾಗ ಬ್ರೀಡಿಂಗ್ ಟೈಮ್ ಬರುತ್ತೆ ಅಂತಂದ್ರೆ ಅದಕ್ಕೆ ಅದು ಏನಂತಂದ್ರೆ ಮೂಗಲ್ಲಿ ಹೀಟ್ ಪ್ರೊಡ್ಯೂಸ್ ಆದಾಗ ಬ್ರೌನ್ ಆಗ್ಬಿಡುತ್ತೆ ಅದು. ಸೊ ಹಂಗೆ ಅದೇನಿದ್ರು ಸಮ್ಮರ್ ಅಲ್ಲಿ ಬರಲ್ಲ ಮೋಸ್ಟ್ ಪ್ರಾಬಬ್ಲಿ. ಮೋಸ್ಟ್ ಪ್ರಾಬಬ್ಲಿ ಒಂದೊಂದು ಬ್ರೌನ್ ಆಗ್ಬಿಡ್ತವೆ ನೋಡಿ, ಒಂದೊಂದು ಬರ್ಡ್ ಒಂದೊಂದ್ ತರ ಬ್ರೋ. ಈಗ ನೋಡಿ ಈ ಬರ್ಡ್ ಬ್ರೌನ್ ಆಗಿಲ್ಲ, ಬಟ್ ಈ ಬರ್ಡ್ ಬ್ರೌನ್ ಆಗಿದೆ. ಸೊ ಹಂಗಾಗಿ ನಾವು ಹೇಳಕ್ಕಾಗಲ್ಲ. ಸೊ ಇವೆಲ್ಲ ಅಡಲ್ಟ್ಸ್. ಸೆಮಿ ಅಡಲ್ಟ್ಸ್ ಹೇಗೆ ಅಂತ ಹೇಳ್ತೀನಿ. ಸೆಮಿ ಅಡಲ್ಟ್ಸ್ಗೆ ನಾನು ಏನ್ ಹೇಳ್ದೆ, ನೋಸು ಸೇಮ್ ಇರುತ್ತೆ. ಬಟ್ ನೋಡಿ ಸೆಮಿ ಅಡಲ್ಟ್ಸ್ಗೆ ನೋಡಿ, ಇದು semi adult, actually full adult ಅಲ್ಲ. ಇವಾಗ ನಾನು ತೋರಿಸ್ತೀನಿ ಝೂಮ್ ಮಾಡಿ. ಇವಾಗ ಏನ್ ಕಚ್ಬಿಟ್ಟು ಕಳಿಸ್ತಲ್ಲ ನೋಡಿ, ಇದೆಲ್ಲ ಇದೆ, ಎಲ್ಲ ಓಡೋಯ್ತು ಅದು, ಎಲ್ಲ ಓಡೋಗ್ತಿದ್ಯಾ. ಇವಾಗ ಏನ್ ಇಲ್ಲಿ ಕೂತಿದ್ಯಲ್ಲ ಇದು ನೋಡಿ, ಇದ್ರ ನೋಸು ಇನ್ನ ಫುಲ್ ಬ್ಲೂ ಆಗಿಲ್ಲ, ಸ್ವಲ್ಪ ಪಿಂಕಿಶ್ ಮಿಕ್ಸ್ ಇದೆ. ಅಂದ್ರೆ ಇದು ಸೆಮಿ ಅಡಲ್ಟ್, ಅಂದ್ರೆ ಇದು ಆಲ್ರೆಡಿ ಅಡಲ್ಟ್ ಸ್ಟೇಜಿಗೆ ಬಂದ್ಬಿಟ್ಟಿದೆ, ಯಾಕಂದ್ರೆ ಲೈನ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅದ್ರ ಹೆಡ್ ಮೇಲೆ ಇರೋದು. ಸೊ ಸೆಮಿ ಅಡಲ್ಟ್ಗೆ ಅಥವಾ ಚಿಕ್ಸಿಗೆ ಫುಲ್ಲು ಲೈನ್ಸ್ ಇರುತ್ತೆ ಹೆಡ್ ಮೇಲೆ, ಮತ್ತೆ ನೋಸ್ ಕೂಡ ಬ್ಲ್ಯಾಕ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಇರುತ್ತೆ ನೋಸು. ಇವಾಗ ಏನ್ ನೋಡ್ತಾ ಇದ್ರ ಆ ನೋಸು ಫುಲ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಆ ತರ ನೀವು ಸೆಮಿ ಅಡಲ್ಟ್ಸ್ ಅಡಲ್ಟ್ಸ್ ಕಂಡುಹಿಡಿಬಹುದು.
ಸೆಮಿ ಅಡಲ್ಟ್ಸು ಅಥವಾ ಮರಿಗಳಿಗೆ ನೋಸು ಬ್ಲ್ಯಾಕ್ ಇರುತ್ತೆ, ಮತ್ತೆ ಲೈನ್ಸ್ ಇರುತ್ತೆ ತಲೆ ಮೇಲೆ. ನಿಮಗೆ ಇವಾಗ ಏನ್ ಕ್ಲಿಯರ್, ಎಲ್ಲದು ಕ್ಲಿಯರ್ ಹೆಡ್ ಅಂದ್ರೆ ಅದ್ರ ತಲೆ ಮೇಲೆ ಯಾವುದೇ ಲೈನ್ಸ್ ಇಲ್ಲ, ಫುಲ್ ಕ್ಲಿಯರ್ ಒಂದು ಕಲರ್ ಇದೆ. ಒಂದೊಂದು ಎಲ್ಲೋ ಇದೆ, ಎಲ್ಲ ಎಲ್ಲೋ ಇದೆ, ಇಲ್ಲಿರೋದೆಲ್ಲ ಎಲ್ಲೋನೇ ಇರೋದು. ತಲೆ ಮೇಲೆ ನೋಡಿ ಯೆಲ್ಲೋ ಕಲರ್ ಕಾಣ್ತಾ ಇದೆ. ಸೊ ಆ ತರ ಫುಲ್ ಕ್ಲಿಯರ್ ಇತ್ತು ಅಂತಂದ್ರೆ ಅದು ಅಡಲ್ಟು. ಅಲ್ಲಿ ಎಲ್ಲೋ ಇದೆಯಲ್ಲ ಆ ಜಾಗದಲ್ಲೆಲ್ಲ ಲೈನ್ಸ್ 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 ಇತ್ತು ಅಂತಂದ್ರೆ ಅದು semi adult. Sorry, semi adult ಅಲ್ಲ, ಅದು ಮರಿ. ಸೆಮಿ ಅಡಲ್ಟ್ ಹೆಂಗೆ ಅಂತಂದ್ರೆ ಒಂದೆರಡು ಲೈನ್ ಹೋಗಿರುತ್ತೆ, ಒಂದ್ ಲೈನ್ ಬಂದಿರುತ್ತೆ, ಒಂದ್ ಲೈನ್ ಹೋಗಿರುತ್ತೆ. ಆಮೇಲೆ ಇನ್ನೇನು ಮೋಲ್ಟಿಂಗ್ ಆಗೋ ಸ್ಟೇಜು ಎಲ್ಲ ಒಟ್ಟೋಗ್ತಾ ಇರುತ್ತೆ ಲೈನ್ಗಳು. ಒಂದೊಂದ್ ಲೈನ್ ಫುಲ್ ಇರುತ್ತೆ, ಒಂದೊಂದ್ ಲೈನ್ ಇರಲ್ಲ, ಮದ್ ಮಧ್ಯದಲ್ಲಿ ಒಂದೊಂದ್ ಲೈನ್ ಇರುತ್ತೆ. ಅದು ಸೆಮಿ ಅಡಲ್ಟ್ ಅಂದ್ರೆ ಅದು ಆಲ್ರೆಡಿ ಅಡಲ್ಟ್ ಸ್ಟೇಜಿಗೆ ಹೋಗ್ತಾ ಇದೆ. ಸೊ ಹಂಗಾಗಿ ಲೈನ್ಸ್ ಗಳೆಲ್ಲ ಅಳ್ಸೋಗ್ತಾ ಇರುತ್ತೆ. ಅಂದ್ರೆ ಅದು ಉದ್ರಿ ಹೊಸ ಬೆಳೆಯುತ್ತೆ ಕೂದಲು, ಫೆದರ್ ಏನಂತೀವಿ ಅದು ಹೊಸಾಗಿ ಬೆಳೆಯುತ್ತೆ. ಸೊ ಅದನ್ನ ನಾವು ಏನಂತೀವಿ, ಸೆಮಿ ಅಡಲ್ಟ್ ಅಂತ ಅನ್ಬೋದು. ಚಿಕ್ಸಿಗೆ ನಾನು ಹೇಳ್ದಂಗೆ ಮೂಗು ಬ್ಲ್ಯಾಕ್ ಇರುತ್ತೆ, ಲೈನ್ಸ್ ಇರುತ್ತೆ ತುಂಬಾ, ಆಮೇಲೆ ಸೈಜಲ್ಲೂ ತುಂಬಾ ಚಿಕ್ಕದಾಗಿರುತ್ತೆ, ಬಾಲ ಕೂಡ ಅದ್ರ ಟೈಲ್ ಕೂಡ ಅಷ್ಟೇ. First adult full dark colour ಇರುತ್ತೆ, ಬ್ರೈಟ್ ಕಲರ್ ಇರುತ್ತೆ, ತಲೆ ಮೇಲೆ ಲೈನ್ಸ್ ಇರಲ್ಲ, ಮತ್ತೆ ನೋಸ್ ಕೂಡ ಡಾರ್ಕ್ ಕಲರ್ ಅಲ್ಲಿ ಇರುತ್ತೆ, ಲೈಟ್ ಕಲರ್ ಅಲ್ಲಿ ಇರಲ್ಲ. ಇವಾಗ ನಾನು ಏನ್ ತೋರಿಸ್ದೆ ಒಂದು ಇದು, ಅದು ಲೈಟ್ ಕಲರ್ ಅಡಲ್ಟ್ ಆಗಿದೆ. ಇನ್ನ ಇವಾಗ ಅದ್ರ ಪಕ್ಕದಲ್ಲಿ ಒಂದು ಯೆಲ್ಲೋ ಕಲರ್ ಬ್ರೀಡಿಂಗ್ ತರ ಮಾಡ್ತಾ ಇದೆಯಲ್ಲ, ಅದು ಅಡಲ್ಟ್ ಮೇಲ್. ಅದು ನೋಡಿ, ಅದ್ರ ಮೂಗ್ ನೋಡಿ ಫುಲ್ ಬ್ಲೂ ಆಗಿದೆ. ಹಂಗೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊಂತೀನಿ ಯಾವ್ದು ಹೆಂಗ್ ಕಂಡುಹಿಡಿಯೋದು ಅಂತ. ಇನ್ನು ಡೀಟೇಲ್ ಆಗಿ ಬೇಕು ಇನ್ನೇನಾದ್ರು ಡೌಟ್ಸ್ ಇತ್ತು ಕೂಡ ನೀವು ಕಮೆಂಟ್ಸ್ ಮಾಡಿ. ಇವತ್ತಿನ ಮೊದಲನೇ comment about English budgies video ಮಾಡಿ ಅಂತ ಕೇಳಿದ್ದಾರೆ. ಬ್ರೋ, ಇಂಗ್ಲಿಷ್ ಬಡ್ಜೀಸ್ ಇದ್ದಾಗ ಯಾರು ಕೇಳಲಿಲ್ಲ ಇಂಗ್ಲಿಷ್ ಬಡ್ಜೀಸ್ ವಿಡಿಯೋ ಮಾಡಿ ಅಂತ. ಯಾಕೆಂದ್ರೆ ನಾನು ಇಂಗ್ಲಿಷ್ ಬಡ್ಜೀಸ್ ಕೂಡ ಸಾಕಿದ್ದೆ, ಶೋ ಬಡ್ಜೀಸು. ಸೊ ಅವೇನಂದ್ರೆ ಬ್ರೋ, ಸೈಜು ಜಾಸ್ತಿನೇ ಇರುತ್ತೆ, ಖರ್ಚು ಜಾಸ್ತಿನೇ ಇರುತ್ತೆ, ಆಮೇಲೆ ನೋಡಕ್ಕೂ ಜಾಸ್ತಿ ಜನಕ್ಕೆ ಇಷ್ಟ ಆಗುತ್ತೆ. ಅದೇ ಇಂಗ್ಲಿಷ್ ಬಡ್ಜಿ. ಇಂಗ್ಲಿಷ್ ಬಡ್ಜಿ ಏನಂತಂದ್ರೆ ಒಂಥರ ಹೈಬ್ರಿಡ್ ಇದ್ದಂಗೆ. ಇವಾಗ ಈ ಬರ್ಡ್ಗಳೆಲ್ಲ ಇಷ್ಟಿದ್ರೆ ಅದು ಇಷ್ಟು ದಪ್ಪ ಇರುತ್ತೆ, ದಪ್ಪಗೆ. ಹೆಂಗೆ ಅಂದ್ರೆ ಒಂದು ಕೋಳಿ ಮರಿ, ಈಗ ಕೋಳಿ ಮರಿ ಇದಕ್ಕೆ ಲೆಕ್ಕ ಹಾಕೊಂಡ್ರೆ ಇದು ಚಿಕ್ಕದು ಕೋಳಿ ಮರಿಗೆ. ಸೊ ಅದು ಕೋಳಿ ಮರಿ ಸೈಜಲ್ಲಿ ಇರುತ್ತೆ, ಅಂದ್ರೆ ಅಷ್ಟು ದಪ್ಪ ಇರುತ್ತೆ, ನೋಡಕ್ಕೆ ನಿಮ್ಗೆ ಖುಷಿ ಆಗುತ್ತೆ. ಮತ್ತೆ ಏನಂತ ಮೇಂಟೆನೆನ್ಸ್ ಜಾಸ್ತಿ, ಊಟ ಎಲ್ಲ ಅದಕ್ಕೆ ನೀವು ಏನಾರ ಚೆನ್ನಾಗಿ ಮಿಕ್ಸ್ಡ್ ಸೀಡ್ಸ್, ಒಳ್ಳೆ ಕ್ವಾಲಿಟಿ ಮಿಕ್ಸ್ಡ್ ಸೀಡ್ಸ್ ಕೊಡ್ಲಿಲ್ಲ ಅಂತ ಅನ್ಕೊಳ್ಳಿ, ಅದೇನಾಗುತ್ತೆ ಅದ್ರಲ್ಲಿ ಇರುವಂತಹ ಕಲರು ಮತ್ತೆ ಸೈಜ್ ಎಲ್ಲ ಕಳ್ಕೊಂಡ್ಬಿಡುತ್ತೆ. ಸೊ ಅದ್ರೆಲ್ಲ ಸೈಜು ಕಲರ್ ಎಲ್ಲ ಮೇಂಟೈನ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮೇಂಟೈನ್ ಆಗುವಂತಹ ಹೈ ಕ್ವಾಲಿಟಿ ಫುಡ್ನೇ ನೀವು ಕೊಡ್ಬೇಕು. ಸೊ ಅವಾಗ್ಲೇ ಆ ಬರ್ಡ್ ಕೊನೆವರೆಗೂ ಕೂಡ ಅದೇ ಸೈಜಲ್ಲಿ ಇರುತ್ತೆ. ಈಗ ನಮ್ಮ ಬಡ್ಜೀಸಪ್ಪ, ನಾವು ಊಟ ಹಾಕಿದೀನಿ, ನೀರ್ ಹಾಕಿದೀನಿ, ಸುಮ್ನೆ ಇವಾಗ ಇದೀನಿ ಅಂತಂದ್ರೆ ಆಗಲ್ಲ. ಅದಕ್ಕೆ ಡೈಲಿ ಒಂದು ಏನಂತೀವಿ ರುಟೀನ್ ಅಂತ ಏನಂತೀವಿ ಅದನ್ನ ಫಾಲೋ ಮಾಡ್ಬೇಕು. ರುಟೀನ್ ಅಂತಾರೆ ಏನಂತಾರೆ, ಡೈಲಿ ಅದಕ್ಕೆ ತರ ತರವಾಗಿ ಫುಡ್ಡು, ಬೇರೆ ಬೇರೆ ಏನೇನೋ ಎಂ ಸೀಡ್ ಅಂತೆ, ಆ ಸೀಡ್, ಈ ಸೀಡ್, ಆ ಸೀಡು, ಯಾವ್ಯಾವ ಸೀಡೋ ಬರ್ತಾವ ಅದಕ್ಕೆ. ಸೊ ಆ ಸೀಡ್ನೆಲ್ಲ ಕೊಡ್ಬೇಕು. ಆ ಸೀಡು ನಿಮ್ಗೆಲ್ಲ ಕೊಡಕ್ಕೆ ಆಗುತ್ತೆ ಅಂತಂದ್ರೆ ನೀವು ತಗೋಬಹುದು. ನಮ್ ಕೈಲಂತೂ ಆಗಲ್ಲ, ಇಷ್ಟೆಲ್ಲ ಬಡ್ಸಿಟ್ಕೊಂಡಿರೋದ್ರಿಂದ ಅದು ನಮಗೆ ಅಸಾಧ್ಯ. ಸೊ ಹಂಗಾಗಿ ನಾನು ಇಟ್ಟಿಲ್ಲ. ಅದು ಇಟ್ಟಿದ್ದೆ, ಬಟ್ ಅದನ್ನ ಕೊಟ್ಬಿಟ್ಟಿದೀನಿ. ಅವಾಗ ವಿಡಿಯೋ ಮಾಡಿದ್ದೆ ಆಕ್ಚುಲಿ, ನೋಡಿರ್ಬೋದು. ನೋಡೋಣ, ಚಾನಲ್ ಇದ್ರೆ ನೋಡಿ. ಆಲ್ಮೋಸ್ಟ್ ಹಿಂದೆ ಹೋಗ್ಬೇಕು, ಸುಮಾರು ಒಂದು ವರ್ಷದ ಹಿಂದೆ ಹೋದ್ರೆ ನಾನು ಒಂದ್ ವರ್ಷ ಅಲ್ಲ, ಒಂದ್ 8 ತಿಂಗಳ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದೆ ಅನ್ಸುತ್ತೆ, ಶೋ ಕ್ರಾಸ್ ಅಥವಾ ಶೋ ಬಡ್ಜೀಸ್ ಅಂತ. ಆಕ್ಚುಲಿ ನಾವು ಇಂಗ್ಲಿಷ್ ಬಡ್ಜೀಸ್ ಅಂತಾನು ಕರೀತಾರೆ, ಶೋ ಕ್ರಾಸ್ ಬಡ್ಜೀಸ್ ಅಂತಾನು ಕರೀತಾರೆ. ಹಂಗಂತ ನಮ್ಮ ನೋಡೋಣ ಮುಂದಿನ ದಿನಗಳಲ್ಲಿ. ಆದ್ರೆ ಅದೊಂದು ಪೇರ್ನು ಕೂಡ ನಾನು ಇಡ್ತೀನಿ ನಮ್ಮ ಏವಿಯರಿ ಒಳಗಡೆ. ಮುಂದಿನ ಪ್ರಶ್ನೆ ಬಂದ್ಬಿಟ್ಟು, ಬ್ರೋ ನನ್ನ ಬಡ್ಜಿ 3 ಎಗ್ ಇಟ್ಟಿದೆ, ಅದರಲ್ಲಿ ಒಂದು ಮರಿ ಬಂದಿದೆ, ಇನ್ನ 2 ಫರ್ಟೈಲ್ ಆಗುತ್ತಾ ಅಂತ ಕೇಳಿದ್ದಾರೆ. ಅದು ಡಿಪೆಂಡ್ಸ್ ಬ್ರೋ. ಇವಾಗ ನಿಮ್ಮ ಬಡ್ಜಿ ಒಂದು ಮರಿ ಮಾಡಿದೆ ಅಂತಂದ್ರೆ ನಾನು ಹೇಳ್ದಂಗೆ ಈ ಸೆಕೆಂಡ್ ಮೊಟ್ಟೆ ಎಷ್ಟು ದಿನ ಗ್ಯಾಪಲ್ಲಿ ಇಟ್ಟಿರುತ್ತೋ ಅಷ್ಟು ದಿನ ಗ್ಯಾಪಲ್ಲಿ ಇನ್ನೊಂದ್ ಮರಿ ಕೂಡ ಆಗುತ್ತೆ. ನಿಮ್ಗೆ ಹಂಗೆ ಡೌಟ್ ಇತ್ತು ಅಂತಂದ್ರೆ ಆ ಬಡ್ಜಿ ಅದ್ರ ಅಪ್ಪ ಅಮ್ಮಂಗ್ ಗೊತ್ತಾಗದಂಗೆ ನೀವು ಏನಂತೀವಿ ಕ್ಯಾಂಡ್ಲಿಂಗ್ ಮಾಡಿ, ಅಂದ್ರೆ ಫ್ಲಾಶ್ ಲೈಟ್ ಮೇಲೆ ಏರೋಪ್ಲೇನ್ ಮೋಡ್ ಹಾಕಿ. ಫಸ್ಟ್ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನೀವು ಯಾರಾದ್ರೂ ಬಡ್ಜೀಸ್ ಮೊಟ್ಟೆನ ಅಥವಾ ಬಡ್ಜೀಸ್ ಏವೇರಿ ಒಳಗಡೆ ಬರ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಆಫ್ಲೈನ್ ಮೋಡ್ ಅಲ್ಲಿ ಬನ್ನಿ. ಯಾಕೆಂದ್ರೆ ಬಡ್ಜೀಸ್ ಬರ್ಡ್ಸ್ಗೆ ನಿಮ್ಗೆ ಗೊತ್ತು, ಬರ್ಡ್ಸ್ಗೆ ಮೊಬೈಲ್ ರೇಡಿಯೇಷನ್ಸ್ ಹಾಕ್ ಬರಲ್ಲ. ಅದು ಬರ್ಡ್ಸ್ಗೆ ಮೊಬೈಲ್ ರೇಡಿಯೇಷನ್ ಇಂದನೂ ಕೂಡ ತೊಂದರೆ ಇರುತ್ತೆ. ಸೊ ಯಾರೇ ಬರ್ಡ್ಸ್ ಹತ್ರ, ಬರ್ಡ್ಸ್ ಏವೇರಿ ಹತ್ರ ಬಂದ್ರೆ, ಬರ್ಡ್ಸ್ ಮನೇಲಿ ಸಾಕಿರೋ ಬರ್ಡ್ಸ್ ಹತ್ರ ಹೋದ್ರೆ ಏನ್ ತೊಂದ್ರೆ ಇಲ್ಲ. ಬರ್ಡ್ಸ್ಗೆ ಅಂತ ಒಂದ್ ಜಾಗ ಮಾಡಿರ್ತಾರಲ್ಲ ನಮ್ ತರ. ಸೊ ಅವರು ಏನೇ ಆಗ್ಲಿ, ನಾನು ಅಷ್ಟೇ ಆಫ್ಲೈನ್ ಮೋಡ್ ಹಾಕ್ಬಿಟ್ಟೆ ಬರೋದು. ಕೆಲವೊಂದ್ ಟೈಮ್ ಎಲ್ಲೋ ಅರ್ಜೆಂಟ್ ಆಗಿ ಒಂದ್ ಟೈಮ್ ಬಂದೋಗ್ತೀನಿ ಅಂದ್ರೆ ಅವಾಗ ಮಾತ್ರ ನಾನು ಏನಂತೀವಿ ಇಂಟರ್ನೆಟ್ ನ ಆನ್ ಮಾಡ್ಕೊಂಡ್ ಬರೋದು. ನೋಡಿ ಇವಾಗೂ ನೋಡ್ಬೋದು ನೀವು ಇಲ್ಲಿ ನೋಡಿ, ಆಫ್ಲೈನ್ ಮೋಡ್ ಏರೋಪ್ಲೇನ್ ಮೋಡಲ್ಲೇ ನಾನು ಬರೋದು. ಅದೇ ನೀವು ಏರೋಪ್ಲೇನ್ ಮೋಡಲ್ಲಿ ಆನ್ ಮಾಡ್ಕೊಂಡು ಫಸ್ಟ್ ನೀವು ಯಾರು ಎಗ್ನ ಕ್ಯಾಂಡ್ಲಿಂಗ್ ಮಾಡ್ತಾ ಇದ್ರ ಅವರು ಫಸ್ಟ್ ಏರೋಪ್ಲೇನ್ ಮೋಡ್ ಹಾಕೊಂಡು ಆಮೇಲೆ ಟಾರ್ಚ್ ಹಾಕೊಳ್ಳಿ. ಯಾವುದು ಟಾರ್ಚ್ ಹಾಕೊಂಡು ನಿಮ್ಮ ಬರ್ಡ್ನ ಆ ಎಗ್ 2 ಏನಿದೆ, 3ರಲ್ಲಿ ಒಂದ್ ಮರಿ ಆಗಿದೆ, ಇನ್ನೆರಡು ಏನಿದೆ ಅದನ್ನ ನೀಟಾಗಿ ಅದ್ರ ಅಪ್ಪ ಅಮ್ಮಂಗೆ ಗೊತ್ತಿಲ್ದಂಗೆ ಅದನ್ನ ಏನಂತೀವಿ ಕ್ಯಾಂಡ್ಲಿಂಗ್ ಮಾಡಿ ಚೆಕ್ ಮಾಡಿ. ಫರ್ಟೈಲ್ ಇತ್ತು ಅಂತಂದ್ರೆ, ರೆಡ್ ರೆಡ್ ಇತ್ತು ಅಂತಂದ್ರೆ 100% ಅದು ಕೂಡ ಮರಿ ಆಗುತ್ತೆ. ಓಕೆ ಗೈಸ್, ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ಬ್ಲಾಗ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ನಿಮ್ಗೆ ಏನಾರ ಕಮೆಂಟ್ಸ್, ನಿಮ್ಗೆ ಏನಾರ ಪ್ರಶ್ನೆ ಇತ್ತು ಅಂತಂದ್ರೆ ಪ್ರತಿಯೊಬ್ರು ಕೂಡ ಕಮೆಂಟ್ಸ್ ಓಪನ್ ಇರುತ್ತೆ, ಕಮೆಂಟ್ಸ್ ಮಾಡಿ. ಅದರಲ್ಲಿ ನಿಮ್ಮ ಡೌಟ್ಸ್ ಗಳನ್ನ ಕೇಳಿ, ನಾನು ಅದನ್ನ ತಗೊಂಡು ನಿಮ್ಗೆ ಉತ್ತರನ ಕೊಡ್ತೀನಿ ವಿಡಿಯೋ ಮುಖಾಂತರ. ನಿಮ್ಗೆ ಆಲ್ರೆಡಿ ಗೊತ್ತಿರೋದೆ ನಾನು ಇಷ್ಟು ದಿನ ಮಾಡಿರೋದು. ಆಲ್ಮೋಸ್ಟ್ ಇನ್ನೇನು ಒಂದ್ ತಿಂಗಳು ಕಂಪ್ಲೀಟ್ ಆಗಕ್ ಬಂತು ಡೈಲಿ ವಿಡಿಯೋಸ್ ಮಾಡ್ತಾ. ಸೊ ಎಲ್ಲರೂ ಕೂಡ ಹೇಗನ್ನಿಸ್ತು ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿರೋದ್ರಿಂದ ನಿಮ್ಗೆ ನಿಮ್ಮ ಅಭಿಪ್ರಾಯ ಏನು ನಮ್ಮ ಸಾಯಿ ಬರ್ಡ್ಸ್ ಬಗ್ಗೆ, ಅದನ್ನು ಕೂಡ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಗೆ ಏನಾದ್ರು ಡೌಟ್ ಇದ್ರು ಕೂಡ, ನಿಮ್ಗೆ ಏನಾದ್ರು ಹೆಲ್ಪ್ ಆಗಿದ್ರು ಕೂಡ, ಅದೇನೇ ಇರಲಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸಿಗೋಣ guys ಮುಂದಿನ ವ್ಲಾಗಲ್ಲಿ. ಅಲ್ಲೇ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಹೇಳ್ತಾ ಇದ್ದೀನಿ. <laughs>